ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ ಪನ್ಪಿನ ಕವಿ ಬೇಂದ್ರೆರ್ನ ಪಾತೆರದಲೆಕನೆ ಪೆರೊರ ಯುಗಾದಿ ನಮಕ್ ಬೈದ್ಂಡ್. ಈ ಯುಗಾದಿ ಪೂರೆರೆಗ್ಲ ಎಡ್ಡೆ ಮನ್ಪಡ್ ಪನ್ಪುನ ಆಶಯದೊಟ್ಟುಗು ಯಾನ್ ನಿಕ್ಲೆನ Avinash kaje. ಈ ಯುಗಾದಿಲ ಚೈತ್ರ ಮಾಸದ ಸುರುತ ದಿನಟ್ ಆದುಂಡು. ಉಂದು ಸುಗ್ಗಿ ತಿಂಗೊಲ್ಡು ಬರ್ಪುಂಡು. ಈ ದಿನ ನಮ ಭಾರತೀಯೆರ್ ಪೊಸ ವರ್ಷೊನು ಆಚರಣೆ ಮನ್ಪುವ. ಯುಗಾದಿ ಪನ್ಪುನವು ಯುಗ ಬೊಕ ಆದಿ ಪನ್ಪಿನ ರಡ್ಡ್ ಪದೊಕ್ಲೆಡ್ದ್ ಆತ್ಂಡ್. ಯುಗ ಪಂಡ ವರುಷ, ಆದಿ ಪಂಡ ಸುರು ಪನ್ಪಿನ ಅರ್ಥೊನು ಕೊರ್ಪುನೆಡ್ದಾವರ ಯುಗಾದಿ ಪಂದ್ ಆಚರಣೆ ಮನ್ಪುವೆರ್. ಉಂದು ನಮ ಆಚರಣೆ ಮನ್ಪುನವು ಹಿಂದೂ ಧರ್ಮೊಡು ಮುಖ್ಯವಾದ್ ಯುಗಾದಿಡ್ ರಡ್ಡ್ ವಿಧ ಉಂಡು. ಅವು ಒವು ಪೂರ ಪಂಡ ಒಂಜಿ ಚಾಂದ್ರಮಾನ ಯುಗಾದಿ ಬೊಕೊಂಜಿ ಸೌರಮಾನ ಯುಗಾದಿ. ಚಾಂದ್ರಮಾನ ಯುಗಾದಿ ಪಂಡ್ಂಡ ಚಂದ್ರನ ಚಲನೆಡ್ದ್ ತೆರಿಪುನಂಚಿನ ದಿನೊಕುಲೆನ್ ನಿರ್ಣಯ ಮನ್ಪುನ ಯುಗಾದಿನ್ ಚಾಂದ್ರಮಾನ ಯುಗಾದಿ ಪಂದ್ಲ, ಸೂರ್ಯಡ್ದ್ ಉಂದು ಮನ್ ತೆರಿಪುನೆನ್ ಸೌರಮಾನ ಯುಗಾದಿ ಪಂದ್ಲ, ಸೌರಮಾನ ಯುಗಾದಿನ್ ಬಿಸು ಪಂದ್ಲ ಪನ್ಪೆರ್. ಇಂಚಿನ ಯುಗಾದಿ ಪದಿನೈನ್ ದಿನ ವ್ಯತ್ಯಾಸೊಲೆಡ್ ಬರ್ಪುಂಡು. ಆತೆ ಅತ್ತಂದೆ ಆಂಡಲ ಮುಲ್ಪ ಚಾಂದ್ರಮಾನ ಯುಗಾದಿಗ್ಲ ಒಂಜಿ ಐನನೇ ಆಯಿನ ಮಹತ್ವ ಉಂಡು. ಜ್ಯೋತಿಷ್ಯದ ಪ್ರಕಾರ ಸುರುತ ನಕ್ಷತ್ರವಾಯಿನ ಅಶ್ವಿನಿ ನಕ್ಷತ್ರ ಪಂಡ್ಂಡ ಮೇಷ ರಾಶಿಟ್ ಸೂರ್ಯ ಇಪ್ಪುನಗ ಭೂಮಿದ ಉತ್ತರಾರ್ಧ ಗೋಳಡ್ ಸಸ್ಯ ಸಂಪತ್ತು ಚಿಗುರು ತೋಜಿದ್ ಬರ್ಪುಂಡು. ಅಂಚಾದ್ ಈ ಪೊಸ ಪುಟ್ಟು ಪುಟ್ಟುನ ಸಮಯನ್ ಪೊಸ ವರ್ಷ ಅಂದ್ ಪಂಡ್ದ್ ಆಚರಣೆ ಮನ್ಪುನ ಸಂಪ್ರದಾಯ ಈ ಪ್ರದೇಶಡ್ ನಡತೊಂದುಂಡು. ಆಂಡಲ ಮುಲ್ಪ ಚಾಂದ್ರಮಾನಗ್ ಐನವೇ ಆಯಿನ ಮಹತ್ವಲ ಉಂಡು. ನಮ ಬಿಸು ಬೊಕ ಯುಗಾದಿಡ್ ಬಹಳವಾಯಿನ ಮಹತ್ವ ಉಂಡು. ನಮ್ಮ ಭಾರತೀಯ ಹಿಂದೂ ಸಂಪ್ರದಾಯಡ್ ಯುಗಾದಿಗ್ ಐನವೇ ಆಯಿನ ಮಹತ್ವ ಉಂಡು. ಯುಗಾದಿದಾನಿ ಪಂಚಾಂಗ ಶ್ರವಣ ದೊಟ್ಟುಗು ಅನೇಕ ರೀತಿದ ದೈವಿಕ ಕಾರ್ಯಕ್ರಮಲೆನ್ ನಮ ಮನ್ಪುವ. ಅವು ಮಾತ್ರ ಅತ್ತಂದೆ ಬೇವು ಬೆಲ್ಲ ಪಟೊಂದು ತಿಂದುದು ಕಷ್ಟ ಸುಖಕ್ಲೆನ್ ಸಮಾನವಾದ್ ಪಟೊಂದು ಬದುಕುಗ ಪನ್ಪುನ ಪಾತೆರದೊಟ್ಟುಗು ಮಾತೆರೆಗ್ಲ ಎಡ್ಡೆಪ್ಪುನು ಬಯಕೊಂದು ಈ ಪರ್ಬ ಕರ್ನಾಟಕ, ಆಂಧ್ರ ಬೊಕ ಮಹಾರಾಷ್ಟ್ರಡ್ ಆಚರಣೆ ಮನ್ಪುವೆರ್. ಈ ಯುಗಾದಿ ನಮ್ಮ ಬೊಕ ನಮ್ಮ ಕುಟುಂಬ ಸಂಸಾರಗ್ ಸಂತೋಷ ಪ್ರೀತಿ ಕೊರಡ್ ಪಂದ್ ನಮ ಆ ದೇವೆರ್ಡ ಪ್ರಾರ್ಥನೆ ಮನ್ಪುಗ. ಅಂಚನೆ ಈ ಪೊಸ ವರ್ಷ ನಿಕ್ಲೆನ ಜೀವನಡ್ಲ ಸುಖ ಸಂತೋಷನು ಕೊರಡ್ ಪಂಡುದು ಶುಭಾಶಯನ್ ಕೋರೊಂದು ಯಾನ್ ಎನ್ನ ಈ ಎಲ್ಯ ವಿಡಿಯೋನು ಮುಗಿಪುವೆ.